ಈಗ ಅದು ಗೊಂಬೆಗಳ ಲವ್ ಆದಮೇಲೆ, ಅಂದರೆ ನಿಮಗೆ ಅವಕಾಶಗಳನ್ನು ಅವಕಾಶಗಳಾಗಿ ಕನ್ವರ್ಟ್ ಮಾಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ, ಅದಾದಮೇಲೆ ಎಷ್ಟು ವರ್ಷ ಆದಮೇಲೆ, ಯಾಕಂದರೆ ಜಾಕ್ಸನ್ ಅದೆಲ್ಲ ಬಂತು ಕೆಲವೊಂದು ಟೈಮಲ್ಲಿ. ಸೊ ನಿಮಗೆ ಆಫರ್ಸ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದು ಹೇಗೆ, ಯಾವಾಗ ಅಂತ ಎಕ್ಸಾಕ್ಟ್ಲಿ ಕಂಟಿನ್ಯೂಸ್ ಆಗಿ ಅದು? Because ಇಲ್ಲಿ ತನಕ ಆಲ್ಮೋಸ್ಟ್ ಒಂದು ನನಗೆ ಗೊತ್ತಿರೋ ಪ್ರಕಾರ 15 16 ಸಮಥಿಂಗ್ ಏನೋ.
20 plus.
But ವಿಕಿಪೀಡಿಯಾದಲ್ಲಿ ಸಿಗೋದು ಸಮ್ 16 ಏನೋ ಸಿಗುತ್ತೆ.
Number doesn't really matter.
ಅದೇ ಕರೆಕ್ಟ್. ಹಾಂ.
Number doesn't really matter.
ಹ್ಞೂ
ಅಂದರೆ ಫಿಲಮ್ಸ್ ಇದ್ವು, ಸಿನಿಮಾಸ್ಗಳಿದ್ವು, ಬಟ್ ನಿನಗೆ ಅನ್ಸ್ಬೇಕು, ಕಾನ್ಫಿಡೆನ್ಸ್ ಬರಬೇಕಲ್ವ ನೀನು ಆ ರೋಲ್ಸ್ ಮಾಡ್ಬೋದು ಅಂತ.
ಹ್ಞೂ
ಕೆಲವೊಂದು you don't feel you don't belong there. ಕೆಲವೊಂದು ನಿಂಗೆ ಕಾನ್ಫಿಡೆನ್ಸೇ ಬರಲ್ಲ ಮೇಕರ್ಸ್ ಬಗ್ಗೆ ಮಾಡೋಕ್ಕೆ ಆ ಸಿನಿಮಾನ ಪಿಕ್ ಮಾಡಿ.
ಹ್ಞೂ ಹೌದು,
ಬಟ್ ನನಗೆ ಆಪರ್ಚುನಿಟೀಸ್ಗಳೇ ಇಲ್ಲ ಅಂತೇನಿರಲಿಲ್ಲ. I always had a good amount of opportunities in hand because of Gombegalalla, for sure, because it is a bang on. Even for Jatta, the kind of appreciation I have received ಇದೆ ಗೊತ್ತಾ ಆ cinema ಪರ್ಫಾರ್ಮೆನ್ಸ್ಗೆ, it's immense. I never even thought cinema ಮಾಡ್ಬೇಕಾದ್ರೆ ನಂಗೆ ಅಷ್ಟು ಲವ್ ಸಿಗುತ್ತೆ ಆ ಸಿನಿಮಾಯಿಂದ ಅಂತ. Oh, the top most director and the production houses, producers, everybody sent a message saying that what a brilliant performance, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ.
correct.
But that didn't convert into an opportunity later. That's a different story, because ನಾನು ಇನ್ನೂ ಒಂದು ಕಮರ್ಷಿಯಲ್ ಆಗಿ ಯಾವುದೂ cinema ಸಕ್ಸಸ್ ಕೊಟ್ಟಿರಲಿಲ್ಲ. What she'll bring to the table, it's a question at the end of the day in the market ಅಲ್ವಾ. So because at the end of the day cinema is an expensive business, ಹಂಗಾಗಿ ಎಲ್ಲ ಕ್ಯಾಲ್ಕುಲೇಷನ್ಸ್ ಆಗೇ ಆಗುತ್ತೆ. So I will definitely respect everybody's decision ಆ ವಿಚಾರದಲ್ಲಿ.
ಅದೇ ಈಗ ಒಂದು ಅಂದರೆ ಅವಕಾಶಗಳಾಗಿ ನೀವು ಕನ್ವರ್ಟ್ ಮಾಡ್ಕೊಳ್ಳಿಲ್ಲ, ಅದೊಂದು ವಿಷಯ. ಪ್ಲಸ್ ಈಗ ನಮಗೆ ಏನು ಪ್ಲಸ್ ಆ್ಯಕ್ಚುಲಿ ಆನ್ ಸ್ಕ್ರೀನ್ ಬಂದಾಗ ನಮ್ಮಲ್ಲಿ ಏನು ಪ್ಲಸ್ ಇದೆ, ಈಗ ಹೇಳಿದ್ರಿ ನೀವು I agree to everybody's decision ಅಂತ. ಸೊ ನಮ್ಮಲ್ಲಿ ಏನು ಪ್ಲಸ್ ಇದೆ, ಮೈನಸ್ ಇದೆ ಅಂತ ನಿಮಗೆ ಯಾವಾಗ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು? ಪ್ಲಸ್ ಅದನ್ನು ಹೆಂಗೆ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರಿ ನೀವು? Because already ಒಂದು ಬ್ಯಾಗೇಜ್ ಇದೆ ಈ ಥರದ್ದೆಲ್ಲ, ಮನೆಯದು ಅವಕಾಶ ಕೊಟ್ಟಿಲ್ಲ ಅಥವಾ ನಿಮ್ಮ ಒಂದು ಆಯ್ಕೆಗಳನ್ನು ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ, ಆ ಥರದ್ದೆಲ್ಲ ಸುಮಾರಿದೆ. ಅದ್ರ ಜೊತೆಗೆ ಈಗ it's like ಏನು ಗೊತ್ತಾ, you have started from scratch ಎಲ್ಲ ರೀತಿಯಲ್ಲೂ, ಅಂದರೆ ಮೆಂಟಲಿ ನೀವೆಲ್ಲ ಫೈನಾನ್ಷಿಯಲ್ ಇರ್ಬೋದು, ಎಲ್ಲ ರೀತಿಯೂ. ಅಂದರೆ ಆ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬರೋಕ್ಕೆ ಸಾಧ್ಯ ಆಗೋದಕ್ಕೆ ಏನೇನೆಲ್ಲ ಆಯಿತು ಅಂತ ನಿಮ್ಮ ಲೈಫಲ್ಲಿ ಅಂತ?
See, when I started the cinema, ಒಂದು ಔಟ್ ಆಫ್ ಪ್ಯಾಷನಿಂದ ಬಂದಿದ್ದಲ್ವ. ಅಂದರೆ ವೈಲ್ ಗ್ರೋಯಿಂಗ್ ಅಪ್ ನನಗೆ ನನ್ನ ಏಜಲ್ಲಿ ಯಾರೂ ನಂಗೆ ಸಿಬ್ಲಿಂಗ್ಸ್ ಇರಲಿಲ್ಲ. ನನಗಿನ್ನ 4 years 5 years ಆ ಡಿಫ್ರೆನ್ಸ್ ಎಲ್ಲ ಇದ್ದಿದ್ದರಿಂದ I was all alone while growing up. So cinema is been my companion.
Okay.
And cinema ಅಂದ್ರೂ we never have had a privilege of watching cinema, TV ಎಲ್ಲ ಇಲ್ಲ, ಅಷ್ಟೆಲ್ಲ ಇಲ್ಲ, ಫ್ರೀಡಮ್ ಇರಲಿಲ್ಲ ಈವನ್ ಟಿಲ್ ಡೇಟ್.
ಇಲ್ಲ. ಓಕೆ. ಹ್ಞೂ ಹ್ಞೂ ಓಕೆ.
ಇವತ್ತಿಗೂ we can't go and sit and watch what all I want, ಇಲ್ಲ.
ಹ್ಞೂ ಹ್ಞೂ
I will recharge do when my brother is not there at home and then ಕದ್ದು ಮುಚ್ಚಿ ನೋಡೋದ ಇವತ್ತಿಗೂ.
ಓಕೆ.
There are different reasons for it. So ಹಂಗಿರ್ಬೇಕಾದ್ರೆ when cinema ಅನ್ನೋದು ಬಂದಾಗ, as I mention, I always like the other version, a different version of me.
Okay.
So that is a calling for me, driving force ನನಗೆ to become an actress. I enjoy being someone else because I am not judged there, because I always wanted to be perfect ಅಥವಾ wanted to do learn something and adapt something, become better like someone else. The other friends of mine, they were so skilled and talented. ನಾನು ಹಾಗೆ ಆಗಬೇಕಲ್ವಾ, let me learn ಅನ್ನೋ ಮಾಡಬೇಕಾದ ಪ್ರೋಸೆಸ್ಸಲ್ಲಿ will tend to hate yourself.
Correct.
That happens many a times ಅಲ್ವಾ ಜರ್ನಿಯಲ್ಲಿ. ಸೊ ಆ ಹಂತದಲ್ಲಿ cinema ಅನ್ನೋ ಪ್ಯಾಷನ್ ಹಂಗೆ ಉಟ್ಕೊಂಡು ಸಿನಿಮಾಗೆ ಬಂದಿದ್ದು. But in between there lot of things happen. I met with an accident that took almost 1.5 years of break in my life, and that's changed everything.
Okay.
Complete a course of life ನೇ change ಮಾಡ್ತು, ಪರ್ಸ್ಪೆಕ್ಟಿವ್ನೇ ಚೇಂಜ್ ಮಾಡ್ತು.
ಹೇಗಾಗಿದೆ ಅದು ಆಕ್ಸಿಡೆಂಟ್?
I met with an accident after the shoot of my very first film.
ಹಾಂ. Okay.
Then I did Gombegala Love. Gombegala Love was my second film. B M. Giriraj ಅವ್ರು ನನ್ನನ್ನು ಫಸ್ಟ್ ಲಾಂಚ್ ಮಾಡಿದ್ದು ಅದ್ವೈತ ಅನ್ನೋ ಸಿನಿಮಾದಲ್ಲಿ. ಅಜರವ್ ಅದಕ್ಕೆ ಮೇನ್ ಲೀಡ್ ಆಗಿರ್ತಾರೆ.
ಹೌದು, ಹಾಂ.
ಆ cinema ಶೂಟ್ ಆದ ನಂತರದಲ್ಲಿ ನನಗೆ ಆಕ್ಸಿಡೆಂಟ್ ಆಗುತ್ತೆ. Then I become bedridden for 1.5 years. Bedridden ಆಗ್ತೀನಿ. ಪೆಲ್ವಿಕ್ ಬೋನ್ ಫ್ರ್ಯಾಕ್ಚರ್ಸ್ ಆಗುತ್ತೆ ನಂದು. My face, my hands, my legs, the whole body burn ಆಗುತ್ತೆ.
okay. ಹ್ಞೂ.
ಆ್ಯಂಡ್ I mean, ಒಬ್ಳು ಹೀರೋ ನಟಿಯಾಗಿ ನಾನು ತುಂಬ ಹೇಳ್ಕೊಳಕ್ಕೆ ಆಗದೆ ಇರೋಷ್ಟು ಒಂದು ಬ್ಯೂಟಿಯ ವಿಚಾರವಾಗಲಿ ಅಥವಾ ಬೇರೆ ಇನ್ಯಾವುದೇ ವಿಚಾರವಾಗಲಿ, I try to ಏನೋ ತುಂಬ ಡ್ಯಾಮೇಜಿಂಗ್ ಆಗುತ್ತೆ ನನಗೆ ತುಂಬ.
ಓಕೆ. ಹ್ಞೂ.
To come back from that was the biggest task. Again, you said like, how did you know your negatives and positives ಅನ್ನೋ. ಸಿ, ನೆಗೆಟಿವ್ಸ್ ಆ್ಯಂಡ್ ಪಾಸಿಟಿವ್ಸ್ಗಿನ ಹೆಚ್ಚಾಗಿ ಒಬ್ಬಳು ನಟಿಯಾಗಿ ಬರಬೇಕು ಅಂತಂದಾಗ you need to look into your skill sets ಅಲ್ವಾ? ನಿನ್ಗೇನೇನು ಬರುತ್ತೆ, ನಿನ್ನ ಟ್ಯಾಲೆಂಟ್, ಆ್ಯಕ್ಟಿಂಗ್, ಡ್ಯಾನ್ಸಿಂಗ್ ಅಥವಾ ನಿನ್ನ ವಾಯ್ಸ್, ನೀನು ಥಿಯೇಟರ್ ಮಾಡಬೇಕು ಅಂತಿದ್ದೆ, ನಿನ್ನ ವಾಯ್ಸ್ ಕಲ್ಚರಿಂಗ್ ಬಗ್ಗೆ ಆಗಿರ್ಬೋದು, ನಿನ್ನ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅಂದರೆ how do you approach your characters and ಅದ್ರ ಬಗ್ಗೆ ಒಂದು ಥಿಯರಿ, ಅದ್ರ ಬಗ್ಗೆ ಒಂದು ಟೈಮ್ ಎಕ್ಸ್ಪೀರಿಯನ್ಸ್ ಬೇಕು ನಿನಗೆ. ಅದ್ರ ಜೊತೆಗೆ ಇದನ್ನೆಲ್ಲ ಕಲ್ತ್ಕೋಬೇಕಾಗತ್ತೆ. ಅದ್ರ ಬಗ್ಗೆ ಇನ್ವೆಸ್ಟ್ ಮಾಡಬೇಕಿತ್ತು ನಾನು. Other than that, communicating with people was everything first ಪ್ಲೇಸಲ್ಲಿ.
okay.
ಸೊ ಇದೆಲ್ಲವೂ things which I was supposed to work on, but ಅದೆಲ್ಲ ಟೈಮಲ್ಲಿ, ಕೆಲಸ ಮಾಡೋ ಟೈಮಲ್ಲಿ I met with an accident. Again, you have to work on yourself, on the way you look and the way you to carry. Again, 1.5 year break ಆಗಿ then you go back home and you recover from that health. I was bedridden for one year. ನಾನು ಮತ್ತೆ ವಾಕ್ ಮಾಡೋಕ್ಕೆ ಶುರು ಮಾಡಿದ್ದೆ ಒಂದು ವರ್ಷ ಆದಮೇಲೆ.
ಓಕೆ.
ಅಷ್ಟೆಲ್ಲ ಪ್ರಾಬ್ಲಮ್ಸಿಂದ ಮತ್ತೆ ವಾಪಸ್ ಬಂದು ಸರ್ವೈವ್ ಆಗೋದಿತ್ತು ಗೊತ್ತಾ? And that was very challenging. My brother told me one point, ನಿನಗಿನ್ನ more talented, more beautiful ಆಗಿರೋರೇ ತುಂಬ ಜನ ಸ್ಟ್ರಗಲ್ ಮಾಡ್ತಿದ್ದಾರೆ, ನೀನು ಹೋಗಿ ಏನು ಮಾಡೋಕ್ಕಾಗತ್ತೆ ಅಲ್ಲಿ ಅಂತ. Because he knew what was my state of, ಅಂದರೆ ಆಗಿನ ಇದ್ರಲ್ಲಿ what all I had lost. My face was not looking the way I am looking today.
Okay.
I had lot of damages in my face.
ಹ್ಞೂ ಹ್ಞೂ.
So ಹೇಗೆ ಅಂತ, that was a challenge, no? That is a question.
ಹಾಂ.
I never like just living.
ಹೌದು.
I always wanted to do something in life. So this is the purpose ನಾವು. ನಾನೊಬ್ಳು ನಟಿ ಆಗಬೇಕು ಅಂತ ಬಂದವಳು ನಾನು. Not that I will be a very glamorous doll ಅಥವಾ I will be the most beautiful woman in the room, I am the most talented woman in the room ಅಂತ ಬಂದವಳಲ್ಲ. But I know I will be the most hard working woman in the room. ಅದನ್ನು ತುಂಬ ಪ್ರೌಡಾಗಿ ಹೇಳ್ಕೊತೀನಿ ನಾನು. ನಾನು ಯಾವುದು ಗ್ರ್ಯಾಂಟೆಡಾಗಿ ತೊಗೊಳಲ್ಲ. That's a challenge what my brother gave me ಅವತ್ತಿನ ದಿನಕ್ಕೆ.
okay.
That's why decided to come back to cinema in that state where I've lost my beauty, my physique, my hope. ಎಲ್ಲ ಕಳ್ಕೊಂಡಿದ್ದ ದಿನಾನೂ I decided I will do this, I take up this and I prove the world that what I can really do with this. I started building on my looks, working on my looks, my personality from that time. Of course it became very slow because you are financially ನಿಂಗೇನೂ ಇಲ್ಲ, you have to work on yourself ಅಲ್ವಾ. ಹಾಗಾಗಿ ಆ ಹಂತದಲ್ಲಿ ಕಷ್ಟ ಆಗಿದ್ದು ಉಂಟು. That's why it took a so long for me to be where I am today. What I am ಇವತ್ತು ನಾನು ಕೂತು ಹೇಗಿದ್ದೀನಿ, ಏನು ಮಾತಾಡ್ತಿದ್ದೀನಿ, it's all I've learn to over the time ಏನೋ ಆನ್ the ನನ್ನ ಕೆಲಸ ಆನ್ the job ನಾನು ಕಲ್ತಿರೋದು ಇದನ್ನೆಲ್ಲ.
Okay.
I am very lucky. I was in a very good hands when initially I started ನನ್ನ ಜರ್ನಿನ. BM Giriraj ಅವ್ರು ಸಿಕ್ಕಿದ್ದು ಡೆಫಿನೆಟ್ಲಿ best thing which happened ನನ್ನ.
ಕರೆಕ್ಟ್. ಆಲ್ಮೋಸ್ಟ್ ತುಂಬ ಅವಕಾಶಗಳು ಕೊಟ್ಟಿದ್ದಾರೆ ರೀಸೆಂಟ್ಲಿ ಕನ್ನಡಿಗ ತನಕನೂ ತುಂಬ.
Yeah, best thing which happened in my life is that I got to start with him, because initially ಅವ್ರು ವರ್ಕ್ಶಾಪ್ಸ್ ಮಾಡಿದ್ರು, ಅಲ್ಲಿಂದ ಒಂದು ಸೆಕೆಂಡ್ ಲೀಡ್ ರೋಲ್ ಕೊಟ್ಟರು, ಅದಾದಮೇಲೆ ಜಟ್ಟ ಕೊಟ್ಟರು, which like ನನ್ನ ಇಡೀ ಕೆರಿಯರ್ನೇ ಏನೋ ಇವತ್ತವರೆಗೂ ಸ್ಟ್ರಾಂಗಾಗಿ ನಿಂತಿರೋ ಕಾರಣ ಗೊಂಬೆಗಳೆಲ್ಲ and Jatta performance.
ಅದೇ.
Then recently I did Kannadiga with him. So his contribution is huge ನನ್ನ ಕೆರಿಯರ್ ಲೈಫ್ನಲ್ಲಿ. ಸೊ ಆ ಥರದ ಆಪರ್ಚುನಿಟಿ ಪ್ರತಿ ಸಲ ಸಿಕ್ತಾಗಲೂ ಅದನ್ನು ಉಪಯೋಗಿಸ್ಕೊಳ್ಳೋ ಪ್ರಯತ್ನ ನಾನು ಪಟ್ಟಿದ್ದೀನಿ, ನಾನು ಎಫರ್ಟ್ಸ್ ಹಾಕಿದ್ದೀನಿ. ಸೊ ಹಾಗಾಗಿ ಈ ಜರ್ನಿಯಲ್ಲಿ it took because of all this there, I mean ಒಬ್ಬರ ಲೈಫ್ ತೆಗೆದು ಎಲ್ರಿಗೂ ಇರುತ್ತೆ, everybody has their own story, ಏನೋ ಹಿಸ್ಟ್ರಿ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ, to where they have today and why they are there today ಅನ್ನೋ ಎಲ್ಲದಕ್ಕೂ ಇದ್ದೇ ಇರುತ್ತೆ.
ಕರೆಕ್ಟ್.